ಎಲ್ಲರಿಗೂ ನಮಸ್ಕಾರ, welcome to my YouTube channel. So ಇವತ್ತಿನ ವಿಡಿಯೋದಲ್ಲಿ ಈ ಒಂದು ನೀಡಲ್ಗೆ ದಾರವನ್ನು ಹೇಗೆ ಹಾಕೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Usha embroidery machine five fifty E memory craft. ಈ ಒಂದು ಮಷಿನ್ಗೆ ನಾವು ಪರ್ಫೆಕ್ಟಾಗಿ ದಾರವನ್ನು ಹೇಗೆ ಹಾಕೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾದರೆ ನೋಡೋಣ ಬನ್ನಿ ಹೇಗೆ ದಾರವನ್ನು ಹಾಕಬೇಕು ಅನ್ನೋದನ್ನು. ಫಸ್ಟು ನಾನು ಈ ಹಿಂದಿನ ವಿಡಿಯೋದಲ್ಲಿ ಬಾಬಿನ್ಗೆ ಹೇಗೆ ದಾರವನ್ನು ಹಾಕೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಫಸ್ಟ್ ಬಾಬಿನ್ಗೆ ದಾರವನ್ನು ಹಾಕಿ ಆದಮೇಲೆ ನಾವು ನೀಡಲ್ಗೆ ದಾರವನ್ನು ಅಂದರೆ ಎಂಬ್ರಾಯ್ಡ್ರಿಗೆ ದಾರವನ್ನು ಹಾಕೋದನ್ನು ನೋಡಬೇಕಾಗುತ್ತೆ. ಸೊ ಫಸ್ಟು ಮಿಷನನ್ನು ಆನ್ ಮಾಡ್ಕೊಳ್ಳೋಣ. ಫಸ್ಟು ಮಿಷನನ್ನು ಆನ್ ಮಾಡ್ಕೊಳ್ಳೋಣ. ಆನ್ ಆಗೇ ಇದೆ. ಸೊ ಅದಾದಮೇಲೆ ಇಲ್ಲಿ ಎಂಬ್ರಾಯ್ಡ್ರಿ ಮಷಿನಲ್ಲಿ ಆನ್ ಮಾಡ್ಕೊಳ್ಳೋಣ. ನೋಡ್ಬೋದು, ಆನ್ ಆಯಿತು ಮಷೀನು. ಸೊ ಇಲ್ಲಿ ನಮಗೆ ಕಡ್ಡಿ ಇಡಲಿಕ್ಕೆ ಅಂತ ಹೇಳ್ಬಿಟ್ಟು ಜಾಗ ಕೊಟ್ಟಿರ್ತಾರೆ. ಈ ಕಡ್ಡಿನ ತಗೊಂಡು ಓಕೆಯನ್ನು ಕೊಡಿ. ಸೊ ಓಕೆಯನ್ನು ಕೊಟ್ಟಾಗ ಅದು ಅದ್ರ ಪೊಸಿಷನ್ನಿಗೆ ಬರುತ್ತೆ. ನೋಡ್ಬೋದು. ಇವಾಗ ದಾರವನ್ನು ಹೇಗೆ ಹಾಕೋದು ಅಂತ ನೋಡ್ತಾ ಹೋಗೋಣ. ಸೊ ಇದಕ್ಕೆ ಬೇರೆ ಬೇರೆ ಥರ ದಾರಗಳು ಬರ್ತಾ ಹೋಗುತ್ತೆ. ಈ ಥರ ಚಿಕ್ಕದು ಕೂಡ ಬರುತ್ತೆ, ಈ ಕಡೆ ದೊಡ್ಡದು ಕೂಡ ಬರುತ್ತೆ. ಈ ದೊಡ್ಡದನ್ನು ಇಲ್ಲಿ ಹಾಕಲಿಕ್ಕೆ ಬರೋದಿಲ್ಲ, ಇದು ತಗೊಳ್ಳೋದು ಇಲ್ಲ. ಸೊ ಇದಕ್ಕೆ ನಾವು ಎಕ್ಸ್ಟ್ರಾ ಒಂದು ಹಿಂದ್ಗಡೆ ಗೋಡೆಗೆ ಮೊಳೆ ಆದರೂ ಸಿಕ್ಸ್ಬೋದು, ಅಥವಾ ಒಂದು ಸ್ಟ್ಯಾಂಡ್ ಥರ ಸಿಗುತ್ತೆ, ಅದಕ್ಕೆ ಕೂಡ ಸ್ಟ್ಯಾಂಡ್ ಥರ ಈ ಥರ ದಾರವನ್ನು ಇಟ್ಬಿಟ್ಟು ತಗೊಬೋದು. ಈ ಥರ ಚಿಕ್ಕ ದಾರ ಆದರೆ ಡೈರೆಕ್ಟಾಗಿ ನಾವು ಹಾಕ್ಬೋದು. ಸೊ ಚಿಕ್ಕ ದಾರವನ್ನು ಹಾಕಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಈ ಚಿಕ್ಕ ದಾರವನ್ನು ಹಾಕಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟು ಇದೊಂದು ಲಾಕನ್ನು ಓಪನ್ ಮಾಡಿಕೊಂಡು ಇಟ್ಕೊಳ್ಳೋಣ. ಅದಾದ ನಂತರದಲ್ಲಿ ದಾರವನ್ನು ಕೆಳಗೆ ಅನ್ಕೋಬೇಕಾಗುತ್ತೆ. ಸೊ ಈ ದಾರವನ್ನು ಕೆಳಗೆ ಅನ್ಕೋಬೇಕು, ಈ ಥರ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಾದಮೇಲೆ ಈ ಕಡೆ ತಿರುಗಿಸ್ಬಿಟ್ಟು ಇದಕ್ಕೆ ಹಾಕಬೇಕು. ಸೊ ತಿರುಗಿಸ್ಬಿಟ್ಟು ಹಾಕಾದ್ಮೇಲೆ ಇದನ್ನು ಕ್ಲೀನಾಗಿ ಹೀಗೆ ಲಾಕ್ ಮಾಡ್ಕೊಂಬಿಡಿ, ಟೈಟಾಗಿ ಲಾಕ್ ಮಾಡ್ಕೋಬೇಕು. ಸೊ ಲಾಕ್ ಮಾಡಿದ ಆದ ನಂತರದಲ್ಲಿ ಏನು ಮಾಡಬೇಕು, ಸ್ವಲ್ಪ ದಾರವನ್ನು ಎಳ್ಕೊಳ್ಳೋಣ. ದಾರವನ್ನು ಎಳ್ಕೊಂಡಾದ್ಮೇಲೆ ನೋಡ್ಕೋಬೋದು, ಹೀಗೆ ತಗೊಂಡು ಬಂದು ಈ ಒಂದು ಕಿಂಡಿಯಲ್ಲಿ ಹಾಕಬೇಕು. ಹಾಕಿ ಆದಮೇಲೆ ಮತ್ತೆ ಮೇಲೆಯಿಂದ ಮತ್ತೆ ಕೆಳಗೆ ಹೀಗೆ ನೋಡ್ಬೋದು ದಾರ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಡಬಲ್ ಸೈಡ್ ಬಂದಿದೆ. ಹೀಗೆ ಹೋಗಿ ಇಲ್ಲಿಂದ ಬಂದು ಮತ್ತೆ ಮೇಲೆಯಿಂದ ಬಂದಿದೆ. ಈಗ ಇದ್ರ ಮಧ್ಯದಲ್ಲಿ ಬರಬೇಕು.
ಮಧ್ಯದಲ್ಲಿ ಬಂದು ಆದ ನಂತರದಲ್ಲಿ ಈ ಒಂದು ಇಲ್ಲಿ ಏನಿದೆ ಅಲ್ವಾ, ಇದರೊಳಗೆ ಹೋಗಬೇಕು. ಒಳಗೆ ಹೋಗಿ ಮತ್ತೆ ಹೀಗೆ ಬರಬೇಕು. ಹೀಗೆ ಬಂದು ಆದ ನಂತರದಲ್ಲಿ ಇಲ್ಲೊಂದು ಕಡ್ಡಿ ಥರ ನಿಮಗೆ ಕಾಣಿಸ್ತಾ ಇರ್ಬೋದು, ನೋಡ್ಬೋದು. ಅದಕ್ಕೆ ಹೀ ಒಂದು ರೌಂಡ್ ಸುತ್ತಬೇಕಾಗುತ್ತೆ. ಒಂದು ರೌಂಡ್ ಸುತ್ತಿ ಮತ್ತೆ ಅದನ್ನು ಕೆಳಗೆ ತರಬೇಕು. ಕೆಳಗೆ ತಂದ ಆದ ನಂತರದಲ್ಲಿ ಇದೊಂದು ಏನು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇದು ಹೀಗೆ ಕಾಣಿಸ್ಬೋದು. ಹೀಗೆ ತೋರಿಸ್ತೀನಿ. ಇದು ಒಂದು ಏನಿದೆ ಅಲ್ವಾ, ಇದ್ರೊಳಗಡೆ ಹೋಗಬೇಕಾಗುತ್ತೆ. ಸೊ ದಾರ ಸಿಕ್ಕೋಬೇಕು ಅಂದರೆ ಇಲ್ಲಿ ನೋಡಿ ದಾರ ಸಿಕ್ಕೊಂಡಿದೆ. ಸೊ ಡೈರೆಕ್ಟ್ ನೀವೇ ಸೂಜಿಗೆ ದಾರವನ್ನು ಏರಿಸ್ತೀರಾ ಅಂದರೆ ಇಷ್ಟೇ ಸಾಕು. ಇಲ್ಲಿಂದ ಡೈರೆಕ್ಟಾಗಿ ನೀವು ಸೂಜಿಗೆ ದಾರವನ್ನು ಎಳ್ದು ಹಾಕೋಬೋದು. ಇಲ್ಲ ಆಟೋಮೆಟಿಕ್ ನಮಗೆ ಸೂಜಿಗೆ ದಾರವನ್ನು ಹಾಕಬೇಕು ಅನ್ನೋದಾದರೆ ಇಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ ನೀಡಲ್ ಮೇಲೆ ಇದು ಥರ, ಅದ್ರ ಒಳಗಡೆ ದಾರವನ್ನು ಹಾಕಿ ಅದಾದಮೇಲೆ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇಲ್ಲಿ ಒಂಥರ ಎರಡು ಬಾಯಿ ಥರ. ಸೊ ಅದ್ರ ಒಳಗೆ ದಾರವನ್ನು ಸಿಕ್ಕಿಸಿ ಇಸ್ ಏಳು ಅನ್ನೋ ನಂಬರ್ ಇದೆಯಲ್ವಾ, ಇದರಿಂದ ಹಿಂದ್ಗಡೆ ಈ ಥರ ಬಿಡಬೇಕು. ನೋಡಿ, ಫಸ್ಟ್ ಇಲ್ಲಿ ಹಾಕಿ ಡೈರೆಕ್ಟ್ ಬೇಕಾದರೆ ನೀಡಲ್ ಮೇಲೆ ಹಾಕ್ಬೋದು, ಇಲ್ಲ ಅಂದರೆ ಹಿಂದ್ಗಡೆ ಇದೆಯಲ್ವಾ, ನಿಮಗೆ ಆಟೋಮೆಟಿಕ್ ಬೇಕು ಅಂದರೆ ಹಿಂದ್ಗಡೆಯಿಂದ ಇದಕ್ಕೆ ಹಾಕ್ಬಿಟ್ಟು ಅದಾದಮೇಲೆ ಈ ಬಾಯಿಗೆ ಹಾಕ್ಬಿಟ್ಟು ಈ ಏಳರ ಮೇಲೆ ದಾರವನ್ನು ಬಿಟ್ಟು
ಹೀಗೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಅಲ್ಲಿ ಸಿಕ್ಕೊಳ್ಳುತ್ತೆ.
ಸೊ ನೋಡ್ಬೋದು, ಇದು ದಾರ ಹಾಕುವಂತಹ ವಿಧಾನ. ಎಕ್ಸ್ಟ್ರಾ ದಾರ ಇದ್ದರೆ ಕಟ್ ಮಾಡ್ಕೋಬೋದು. ಸೊ ಇಷ್ಟು ಎಂಬ್ರಾಯ್ಡ್ರಿ ಮಷೀನಿಗೆ ದಾರ ಹಾಕುವಂತಹ ವಿಧಾನ ಆಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.